ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ನಿನ್ನೆ ಡಬಲ್ ಬಾಕ್ಸ್ ಚೈನ್ ಸ್ಟಿಚ್ಚನ್ನು ತೋರಿಸ್ಕೊಟ್ಟಿದ್ದೆ ಜರಿ ಥ್ರೆಡ್ಡಲ್ಲಿ. ಆದರೆ ಈ ವಿಡಿಯೋದಲ್ಲಿ ನಾನು ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಜರಿ ಥ್ರೆಡ್ ಜರಿ ಥ್ರೆಡ್ಡಲ್ಲಿ ಹಾಕಿರೋ ರೀತಿಯೇ ಸಿಲ್ಕ್ ಥ್ರೆಡ್ಡಲ್ಲಿ ಯಾವ ರೀತಿ ಹಾಕೋದು, ಅದನ್ನು ಯಾವ ರೀತಿ ಮೇಂಟೈನ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ಡೀಟೇಲಾಗಿ ಟಿಪ್ಸ್ ಒಂದಿಗೆ ಹೇಳ್ಕೊಡ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಫುಲ್ ವಿಡಿಯೋ ಸ್ಕಿಪ್ ಮಾಡ್ದಂತೆ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಫ್ರೆಂಡ್ಸ್, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನೋಡಿ, ಇಲ್ಲಿ ಫಸ್ಟು ಒಂದು ಗೆರೆಯನ್ನು ಹಾಕೊಳ್ಳೋಣ, ಪುನಃ ಇನ್ನೊಂದು ಗೆರೆ, ಪುನಃ ಇನ್ನೊಂದು ಗೆರೆ. ನೋಡಿ, ಒಂದು ಸಮಕ್ಕೆ ಹಾಕೋಬೇಕು. ಸ್ಕೇಲ್ ಸಹಾಯದಿಂದ ಹಾಕೊಳ್ಳಿ. ಈ ರೀತಿ ಹಾಕೊಂಡ್ವಿ. ಹಾಕೊಂಡಾದ ನಂತರ ನೋಡಿ, ಇಲ್ಲಿ ಇದಕ್ಕೆ ಒಂದು ಲಾಕ್ ಮಾಡ್ಕೊಳ್ಳೋದಷ್ಟೇ. ಫಸ್ಟ್ ಲಾಕು ಮತ್ತು ಲಾಸ್ಟಲ್ಲಿ ಲಾಕು ಅಷ್ಟಾದರೆ ಆಯಿತು. ನೋಡಿ, ಸಿಲ್ಕ್ ಥ್ರೆಡ್ಡಲ್ಲಿ ಫುಲ್ ಎಳ್ದಾದ್ಮೇಲೆ ರೊಟೇಟ್ ಮಾಡ್ಕೊಳ್ಳಿ. ಮತ್ತು ಎಷ್ಟು ನಾವು ಡಿಸ್ಟೆನ್ಸ್ ಬಿಟ್ಟಿರ್ತೀವೋ ಅಷ್ಟನ್ನೇ ಬಿಟ್ಕೊಳ್ಳಿ. ಒಂದು ಫಸ್ಟು ನಾವು ಎಷ್ಟು ನೋಡಿ, ನಾನು ಫಸ್ಟು ಇಲ್ಲಿ ತೋರಿಸಿದ್ದೆ, ನೀವು ಅಬ್ಸರ್ವ್ ಮಾಡಿ ನೋಡಿದರೆ ನಿಮಗೆ ಗೊತ್ತಿರುತ್ತೆ. ಹೊಸ್ದಾಗಿ ನೋಡ್ತಾ ಇದ್ದರೆ ಹಿಂದಿನ ವೀಡಿಯೋನ ಚೆಕ್ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗಲಿ ಅಂತೇಳಿ ಜರಿ ಥ್ರೆಡ್ಡಲ್ಲಿ ಈ ಗೆರೆಯಿಂದ ಮೇಲ್ಗಡೆ ಮಾಡಿದ್ದೆ ನಾನು. ಈಗ ನಾನು ಎರಡನ್ನೂ ಜೊತೆಯಲ್ಲೇ ಮಾಡ್ತಾಯಿದ್ದೀನಿ. ನೋಡಿ, ಯಾವುದು ಈಸಿ ಆಗುತ್ತೆ ಮೆಥಡು, ಆ ಮೆಥಡಿಂದ ನೀವು ಪ್ರಾಕ್ಟೀಸ್ ಮಾಡ್ಕೊಂಡ್ರೆ ಸಾಕು. ಮಾಮೂಲಿ ಇದನ್ನು ನಾವು ಎಷ್ಟು ಡಿಸ್ಟೆನ್ಸ್ ಬೇಕು ಅಷ್ಟು ಡಿಸ್ಟೆನ್ಸಲ್ಲಿ ಸ್ಟ್ರೈಟ್ ಗೆರೆಯನ್ನು ಹಾಕ್ಕೊಂಡು ಪುನಃ ಎತ್ ನೀವು ಒಳಗಡೆಯಿಂದ ತೆಗೆದಾದ್ಮೇಲೆ ರೊಟೇಟ್ ಮಾಡಬೇಕು. ನೋಡಿ, ಈ ರೀತಿ ಕೆಳಗಡೆಯಿಂದ ದಾರ ಸುತ್ಕೊಂಡು ರೊಟೇಟ್ ಮಾಡಬೇಕು. ನೋಡಿ, ಈ ರೀತಿ ಆದಾಗ ಇದನ್ನೇ ತೆಗೆದುಬಿಡಿ. ಇಲ್ಲಿ ಏನಾಗುತ್ತೆ ಅಂದರೆ ಬಟ್ಟೆದು ಥ್ರೆಡ್ಡು ಜೊತೇಲಿ ಬಂದ್ಬಿಟ್ಟಿರುತ್ತೆ, ಆಗ ಸ್ವಲ್ಪ ಹಿಂಸೆ ಆಗುತ್ತೆ ನಿಮಗೆ. ಆಗ ತೆಗೆದುಬಿಟ್ಟು ನೀವು ಹೊಸ್ದಾಗಿಯೇ ನೋಡಿ ಈ ರೀತಿ ಎಳ್ಕೊಂಡು ಹೊಸ್ದಾಗಿಯೇ ತಕ ತಗೊಂಡ್ರೆ ಆಗುತ್ತೆ. ನೋಡಿ, ಈ ರೀತಿ. ಇಲ್ಲ ಅಂದರೆ ಏನಾಗುತ್ತೆ, ದಾರ ಕಟ್ಟಾಗಿಬಿಡುತ್ತೆ, ಅರ್ಧಕ್ಕೆ ಡಿಸೈನು ಹೋಗಿ ಹೋಗ್ಬಿಡುತ್ತೆ, ಚೆನ್ನಾಗಿ ಬರಲ್ಲ. ಪುನಃ ನಾವು ಫಸ್ಟಿಂದ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ವ? ಈ ರೀತಿ ಇಟ್ಕೊಂಡು ಕ್ರಾಸ್, ಇದು ಸ್ಟ್ರೈಟ್ ಗೆರೆ ಚೈನು, ಇದನ್ನು ಸ್ವಲ್ಪ ಕ್ರಾಸಾಗಿ ನಾವು ಹಾಕೋಬೇಕು. ನೋಡಿ, ಈ ರೀತಿ ಹಾಕೊಂಡು ಪುನಃ ಸ್ಟ್ರೈಟು ಇದನ್ನು ಇಲ್ಲಿ ಕ್ರಾಸಾಗಿ ನೋಡಿ, ಇದನ್ನು ನೀಟಾಗಿ ಎಳ್ಕೊಳ್ಳೋಣ. ನೀವು ಜರಿ ಥ್ರೆಡ್ಡಲ್ಲಿ ಮಾಡಿಬಿಡ್ತೀರಾ, ಈ ಸಿಲ್ಕ್ ಥ್ರೆಡ್ಡಲ್ಲಿ ಮಾಡೋದು ಸ್ವಲ್ಪ ಹಿಂಸೆ. ಇದನ್ನು ಈ ರೀತಿ ಹಾಕೊಂಡು ಪುನಃ ಇದನ್ನು ಸ್ಟ್ರೈಟಾಗಿ ಎಳ್ಕೋಬೇಕು. ಎಳ್ಕೊಂಡು ನೋಡಿ, ಕಾಣಿಸ್ತಿದೆಯಾ? ಇದನ್ನು ಅಷ್ಟೇ ಆ ಗೆರೆ ಮೇಲೆ ಹಾಕೊಳ್ಳಿ. ಇದೊಂದು ಮೆಥಡು, ಅದೊಂದು ಮೆಥಡು, ನಿಮ್ಗೆ ಯಾವುದು ಈಸಿ ಆಗುತ್ತೆ ಅದನ್ನು ಪ್ರಾಕ್ಟೀಸ್ ಮಾಡಿ. ನಿನ್ನೆ ವಿಡಿಯೋ ನೋಡದೇ ಇರೋರು ಮಿಸ್ ಮಾಡ್ದಂತೆ ಆ ವಿಡಿಯೋನ ನೋಡಿ, ಚೆಕ್ ಮಾಡಿ. ಅದು ಅದರಲ್ಲಿ ಯಾವ ರೀತಿ ಇದೆ, ಇದರಲ್ಲಿ ಯಾವ ಯಾವ ರೀತಿ ಇದೆ ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿ, ಇಲ್ಲಿಗೆ ಇಲ್ಲಿಗೆ ಮುಗೀತು ಈ ಡಿಸೈನು. ಇಲ್ಲಿಗೆ ನಾವು ಒಂದು ಲಾಕನ್ನು ಮಾಡ್ಕೊಳ್ಳೋಣ. ನೋಡಿ, ಇದನ್ನು ತೆಗೆದುಬಿಟ್ಟು ಇಲ್ಲಿ ಫಸ್ಟು ನೀವು ಏನು ಕಲೀಲಿಲ್ಲ ಅಂದ್ರೂ ಲಾಕ್ ಮಾಡೋದನ್ನು ಕಲಿಬೇಕು. ನೋಡಿ, ಎಷ್ಟು ನೀಟಾಗಿ ಲಾಕ್ ಆಗಿದೆ. ನೋಡಿ, ಇದನ್ನು ನೋಡಿ ಇದನ್ನು ಈ ರೀತಿ ಎಳ್ಕೋಬೇಕು. ಎಳ್ಕೊಂಡು ಈ ದಾರದಿಂದ ಈ ದಾರನ ತಗೊಂಡು ನೋಡಿ ಲಾಕ್ ಮಾಡ್ಕೊಳ್ಳೋಣ. ಆಯಿತು ಲಾಕು. ಈಗ ನೋಡಿ ಒಂದು ಲೇಯರ್ ಆಗಿದೆ. ಈಗ ಡಬ್ಬಲ್ ಚೈನನ್ನು ಯಾವ ರೀತಿ ಹಾಕೋದು ಅಂತ ಆ್ಯಸ್ it is ಇದೇನು ನಾವು ತಗೊಂಡಿದ್ವಿ ಅಲ್ಲಿಗೆ ಒಂದು ದಾರ ತೆಗೆದು ಅಲ್ಲಿಗೆ ಒಂದು ಲಾಕನ್ನು ಮಾಡ್ಕೋಬೇಕು. ಪುಟ್ಟದಾಗಿ ಲಾಕ್ ಮಾಡ್ಕೊಂಡು ಅಲ್ಲಿಂದ ದಾರನ ಸ್ಟ್ರೈಟ್ ಎಳ್ಕೊಳ್ಳೋಣ. ನೋಡಿ ಅಲ್ಲಿ ನೋಡಿ ಇಲ್ಲಿಗೆ ದಾರನ ಹಾಕೊಂಡು ಇಲ್ಲಿಂದ ಒಂದು ಚೈನನ್ನು ಹಾಕೊಂಡು ನೋಡಿ ಈ ರೀತಿ ಇದನ್ನು ಸ್ಟ್ರೈಟಾಗಿ ಸೇಮ್ ಮೇಲ್ಗಡೆ ಯಾವ ರೀತಿ ಮಾಡಿದ್ವಿ ನೋಡಿ ಆ ರೀತಿಯೇ ಎಳ್ಕೋಬೇಕು. ಎಳ್ಕೊಂಡು ಸ್ವಲ್ಪ ಡಿಸ್ಟೆನ್ಸನ್ನು ತಗೊಳ್ಳಿ. ಡಿಸ್ಟೆನ್ಸ್ ತಗೊಂಡು ಇಲ್ಲಿಗೆ ಮೇಲ್ಗಡೆ ಯಾವ ರೀತಿ ಬಂದಿತ್ತು ಅಲ್ಲಿಗೆ ನೋಡಿ ಇದನ್ನು ಸ್ಟ್ರೈಟಾಗಿ ಇಲ್ಲಿಗೆ ತಗೋಬೇಕು. ಫಸ್ಟ್ ಇಲ್ಲಿ ತಗೊಂಡು ಪುನಃ ಕೆಳಗಡೆ ತಗೊಳ್ಳೋಣ. ಕಾಣಿಸ್ತಿದೆಯಾ ನೋಡಿ. ಇದನ್ನು ಅಷ್ಟೇ ಇಲ್ಲಿಗೆ ಸ್ಟ್ರೈಟಾಗಿ ಒಂದು ಗೆರೆ ಮತ್ತು ಇಲ್ಲಿ ಪಕ್ಕಕ್ಕೆ ಹಾಕಿ ಚೆನ್ನಾಗಿ ಬರುತ್ತೆ, ಚೆನ್ನಾಗೂ ಕಾಣಿಸುತ್ತೆ. ಜರಿ ಥ್ರೆಡ್ಗಿಂತ ಸಿಲ್ಕ್ ಥ್ರೆಡ್ಡಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡಿಸೈನ್ ಇದು. ನೋಡಿ, ಪ್ರಾಕ್ಟೀಸ್ ಮಾಡಿ ಚೆನ್ನಾಗಿ ಬರೋವರೆಗೂ ನೋಡಿ ಒಂದಷ್ಟು ಶೇರನ್ನು ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಆದಷ್ಟು ಅವ್ರಿಗೂ ಎಲ್ಪ್ ಆಗುತ್ತೆ. ಹೊಸ್ದಾಗಿ ಕಲಿಬೇಕು ಅಂತ ಆಸೆ ಇರುವಂಥವ್ರಿಗೆ ಅವ್ರಿಗೂ ಎಲ್ಪ್ ಆಗುತ್ತೆ ಅಂತ ಹೇಳ್ತಾ ಇದಿಷ್ಟು ತುಂಬಾ ಈಸಿಯಾಗಿದೆ. ಈಗ ನೋಡಿ ಆಲ್ಮೋಸ್ಟ್ ಕೊನೆಗೆ ಬಂದಿದ್ದೀವಿ ನಾವು. ಈಗ ಇಲ್ಲಿ ಏನಿದೆ ಅಲ್ಲಿಗೆ ನಾವು ನೋಡಿ ಇಲ್ಲಿಗೆ ತೆಗೆದುಬಿಟ್ಟು ಈ ರೀತಿ ತಗೊಳ್ಳೋಣ. ತಗೊಂಡು ಇದು ಎಲ್ಲಿದೆ ನೋಡಿ ಅಲ್ಲಿಗೆ ಬಂದು ಅಲ್ಲಿಗೆ ಒಂದು ಲಾಕನ್ನು ಲಾಕನ್ನು ಮಾಡ್ಕೊಳ್ಳೋದು. ನೋಡಿ ಈ ರೀತಿ ಎಳ್ಕೊಂಡು ಇಲ್ಲಿ ಏನಿದೆ ಇದನ್ನು ತಗೊಂಡು ಇಲ್ಲಿ ಲಾಕನ್ನು ಈ ರೀತಿ ಮಾಡ್ಕೊಳ್ಳೋದು. ನೋಡಿದ್ರಲ್ಲ, ಜರಿ ಥ್ರೆಡ್ಗಿಂತ ಬಾ ಸಿಲ್ಕ್ ಥ್ರೆಡ್ಡು ತುಂಬಾ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಜಾಸ್ತಿ ಗ್ಯಾಪನ್ನು ಬಿಟ್ಟಿಲ್ಲ. ಈ ರೀತಿ ಅನುಕೂಲ ಆದರೆ ಈ ರೀತಿನಾದರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ನಾನು ಮೊದಲು ತೋರಿಸ್ದಾಗೆ ನಿಮ್ಗೆ ಈಸಿ ಅನಿಸಿದ್ರೆ ಅದನ್ನಾದರೂ ಮಾಡ್ಬೋದು. ಈ ವಿಡಿಯೋ ನೋಡಿ ನಿಮ್ಗೆ ಏನನ್ನಿಸ್ತು ಅಂತ ಖಂಡಿತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. Thank you friends.